ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅಭಿಲಾಷ್. ಒಮ್ಮೆ ಒಂದು ಮಗು ಸೂರ್ಯನನ್ನು ನುಂಗಲು ಪ್ರಯತ್ನಿಸಿತು. ಈ ಮಗುವೇ ಮುಂದೆ ಶ್ರೀರಾಮನ ಬಂಟನಾಗಲು ನಿರ್ಧರಿಸಿತು. ಅಂದು ಈ ಮಗುವಿನ ಅಪಾರ ಶಕ್ತಿ ತೇಜಸ್ಸನ್ನು ಕಂಡು ದೇವತೆಗಳು ದಿಗ್ಭ್ರಾಂತರಾದರು. ಇವನು ನಮಗೆ ತೊಂದರೆ ಕೊಡಬಹುದು ಎನ್ನುವ ಭಯದಿಂದ ಈ ಬಾಲಕನು ತನ್ನ ಶಕ್ತಿ ಸಾಮರ್ಥ್ಯವನ್ನ ಮರೆತು ಹೋಗಲಿ ಎಂದು ಶಾಪವಿಟ್ಟರು. ಈ ಬಾಲಕ ಬೇರೆ ಯಾರೂ ಅಲ್ಲ, ಭಗವಾನ್ ಶ್ರೀ ಹನುಮರು. ಇದು ಹನುಮಾನ್ ಅವರ ಬಾಲ್ಯ, ಅವರ ಅಪಾರ ಶಕ್ತಿ ಮತ್ತು ಋಷಿಮುನಿಗಳ ಶಾಪ. ಈ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ ಗೆಳೆಯರೇ. ಹಿಂದೆ ಪವಿತ್ರ ಪರ್ವತಗಳ ಪಾದದಲ್ಲಿ ಅಂಜನಾದೇವಿ ಮತ್ತು ಕೇಸರಿ ಎನ್ನುವಂತಹ ದಂಪತಿಗಳು ವಾಸವಾಗಿದ್ದರು. ಅಂಜನಾದೇವಿಯು ಮೊದಲು ಅಪ್ಸರೆಯಾಗಿದ್ದರು. ಅವರು ಮಾಡಿದ ಪೂರ್ವಾರ್ಜಿತ ಕರ್ಮದ ಫಲದಿಂದ ಅವರು ವಾನರ ರೂಪದಲ್ಲಿ ಭೂಮಿಯಲ್ಲಿ ಜನ್ಮವನ್ನು ತಾಳಿದ್ದರು. ಅವರು ಕೇಸರಿ ರಾಜನೊಂದಿಗೆ ಜೀವನವನ್ನು ಸಾಗಿಸುತ್ತಿದ್ದರು. ಹೀಗಿರುವಾಗ ಅಂಜನಾದೇವಿಯು ಶಿವನ ದಯೆಯಿಂದ ಒಂದು ಮಗುವನ್ನು ಪಡೆಯಲು ಇಚ್ಛಿಸಿ ಶಿವನನ್ನ ಕುರಿತು ಕಠೋರ ತಪಸ್ಸನ್ನು ಆಚರಿಸಿದರು. ಅಂಜನಾದೇವಿಯ ಭಕ್ತಿಗೆ ಮೆಚ್ಚಿ ಶಿವನು ಅವರಿಗೆ ಒಂದು ದೈವೀ ಅಂಶ ಹೊಂದಿರುವ ಬಲಶಾಲಿಯಾದ ಮಗುವನ್ನು ನೀಡಲು ಇಚ್ಛಿಸಿದನು. ಹಾಗೂ ಇದೇ ಸಮಯದಲ್ಲಿ ಅಯೋಧ್ಯೆಯಲ್ಲಿ ರಾಜ ದಶರಥನು ಮಕ್ಕಳನ್ನು ಪಡೆಯುವುದಕ್ಕಾಗಿ ಪುತ್ರ ಕಾಮಿಷ್ಟಯಾಗವನ್ನು ಆಚರಿಸುತ್ತಾ ಇದ್ದನು. ಆಗ ದೇವತೆಗಳ ದಯೆಯಿಂದ ದಶರಥನಿಗೆ ಒಂದು ಪವಿತ್ರ ಪಾಯಸವು ಯಜ್ಞಕುಂಡದಿಂದ ಲಭಿಸಿತು. ಈ ಪಾಯಸವನ್ನ ಶಿವನ ಕೃಪೆಯಿಂದ ಒಂದು ಹಕ್ಕಿಯು ಅದರಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡು ಹೋಗಿ ಅಂಜನಾದೇವಿಯ ಹಸ್ತದ ಮೇಲೆ ಬೀಳಿಸಿತು. ಆ ಭಾಗವನ್ನ ಅಂಜನಾದೇವಿಯು ಶಿವನ ದಯೆಯೆಂದೇ ಪರಿಗಣಿಸಿ ಅದನ್ನು ಸೇವಿಸಿದರು. ಇದರಿಂದ ಅವರು ಒಂದು ಪವಿತ್ರ ಮಗುವಿನ ಗರ್ಭವನ್ನ ಧರಿಸಿದರು. ಇವರು ಆ ಪಾಯಸವನ್ನು ಸೇವಿಸುತ್ತಿರುವಾಗ ವಾಯುದೇವನು ಆ ಪಾಯಸದಲ್ಲಿರುವಂತಹ ಶಿವನ ಅಂಶವನ್ನ ಅಂಜನಾದೇವಿಯ ಗರ್ಭದಲ್ಲಿ ಸೇರುವಂತೆ ಮಾಡಿದರು. ಇದರಿಂದಾಗಿ ಹನುಮಂತನು ಶಿವನ ಅಂಶ ಮತ್ತು ವಾಯುವಿನ ಅಂಶವನ್ನ ಹೊಂದಿ ಹುಟ್ಟಿದನು. ಇದರಿಂದ ಹನುಮಂತನಿಗೆ ವಾಯುಪುತ್ರ ಎಂಬುವ ಬಿರುದಾಂಕಿತ ಸಮೇತ ಲಭಿಸಿತು ಸ್ನೇಹಿತರೆ. ಅಂಜನಾದೇವಿಯ ಆ ಪುಟ್ಟ ಕಂದನ ದೇಹವು ಬಾಲ್ಯದಲ್ಲಿ ದಿವ್ಯ ಶಕ್ತಿಗಳಿಂದ ಕಂಗೊಳಿಸುತ್ತಿತ್ತು. ಕಣ್ಣುಗಳಲ್ಲಿ ಜ್ಞಾನದ ಜ್ಯೋತಿ ಬೆಳಗುತ್ತಿತ್ತು. ಆದರೂ ಆ ತಾಯಿಗೆ ಅವರು ಎಲ್ಲ ತಾಯಂದಿರ ಮಗನ ಹಾಗೆ ಪ್ರೇಮದ ಕುಡಿಯಾಗಿ ಬೆಳೆಯುತ್ತಿದ್ದರು. ಹೀಗಿರುವಾಗ ಒಂದು ದಿನ ಬೆಳಿಗ್ಗೆ ಹನುಮಂತನು ಹಸಿವಿನಿಂದ ಎದ್ದಾಗ ಅವರು ಆಕಾಶದಲ್ಲಿ ಪ್ರಖರವಾಗಿ ಬೆಳಗುತ್ತಿದ್ದ ಸೂರ್ಯನನ್ನು ಕಂಡು ಅದು ಒಂದು ರುಚಿಕರವಾದ ಹಣ್ಣು ಇರಬಹುದು ಎಂದು ಭಾವಿಸಿ ತಮ್ಮ ದಿವ್ಯ ಶಕ್ತಿಯ ಸಹಾಯದಿಂದ ಸೂರ್ಯನ ಕಡೆಗೆ ವಾಯು ವೇಗದಲ್ಲಿ ಹಾರಲು ಶುರು ಮಾಡಿದರು. ಆಗ ಇದನ್ನು ಕಂಡು ದೇವಾನುದೇವತೆಗಳು ಕಂಗಾಲಾದರು. ಸೂರ್ಯನು ಭಯಭೀತನಾದನು, ಇಂದ್ರನ ಮೊರೆ ಹೋದನು. ಆಗ ಹನುಮಂತನು ಇನ್ನೇನು ಸೂರ್ಯನನ್ನು ಸಮೀಪಿಸಿ ನುಂಗಲು ಯತ್ನಿಸಬೇಕು ಎನ್ನುವಷ್ಟರಲ್ಲಿ ಅದನ್ನು ಕಂಡು ಕೋಪಗೊಂಡ ಇಂದ್ರನು ತನ್ನ ವಜ್ರಾಯುಧದಿಂದ ಹನುಮಂತನಿಗೆ ಹೊಡೆದನು. ಆಗ ಹನುಮಂತನು ಈ ದಾಳಿಯಿಂದ ಪ್ರಜ್ಞಾಹೀನನಾಗಿ ಭೂಮಿಗೆ ಬಿದ್ದನು. ಆಗ ತನ್ನ ಮಗನ ಈ ಸ್ಥಿತಿಯನ್ನು ಕಂಡು ಮರುಕಗೊಂಡು ಕೋಪಾಗ್ನಿಯಿಂದ ಬೆಂದ ವಾಯುದೇವನು ಪ್ರಪಂಚವನ್ನು ಅಲ್ಲೋಲ ಕಲ್ಲೋಲ ಮಾಡುವುದಾಗಿ ಪ್ರತಿಜ್ಞೆಗೈದನು ಮತ್ತು ಪ್ರಪಂಚದಲ್ಲಿ ಜೀವರಾಶಿಗಳಿಗೆ ಮತ್ತು ದೇವಾನುದೇವತೆಗಳಿಗೆ ವಾಯು ದೊರಕದಂತೆ ಮಾಡುತ್ತೇನೆ ಎಂದು ಹೇಳಿದನು. ಇದರಿಂದ ಆತಂಕಗೊಂಡ ದೇವತೆಗಳು ವಾಯುದೇವನಿಗೆ ಶರಣಾದರು ಮತ್ತು ಹನುಮಂತನನ್ನ ಮೊದಲಿನ ಸ್ಥಿತಿಗೆ ತಂದರು ಮತ್ತು ಹನುಮಂತನಿಗೆ ಮಹಾ ಸಾಮರ್ಥ್ಯಗಳನ್ನು ವರವಾಗಿ ನೀಡಿದರು. ಬ್ರಹ್ಮನು ಯಾವುದೇ ಆಯುಧವು ನಿನ್ನನ್ನು ಹಾನಿಗೊಳಿಸಬಾರದು ಎಂದು ವರ ನೀಡಿದನು. ಇಂದ್ರನು ನನ್ನ ವಜ್ರಾಯುಧ ಎಂದಿಗೂ ನಿನ್ನನ್ನು ನೋಯಿಸಲಾರದು ಎಂದು ವರ ನೀಡಿದನು. ಅಗ್ನಿ ನೀನು ಎಂದಿಗೂ ಬೆಂಕಿಯಿಂದ ಸುಡಲಾರೆ ಎಂದು ವರ ನೀಡಿದನು. ವರುಣನು ನೀನು ಎಂದಿಗೂ ನೀರಿನಲ್ಲಿ ಮುಳುಗಲಾರೆ ಎಂದು ವರ ನೀಡಿದನು. ಮತ್ತು ವಿಷ್ಣು ನೀನು ಒಬ್ಬ ಶ್ರೇಷ್ಠ ಭಕ್ತನಾಗುವೆ, ಬುದ್ಧಿವಂತನಾಗುವೆ, ಅಮರನಾಗಿ ಬಾಳುವೆ ಎಂದು ವರ ನೀಡಿದನು. ಹೀಗೆ ಹನುಮಂತನು ಅಪಾರ ಶಕ್ತಿ ಸಾಮರ್ಥ್ಯಗಳನ್ನು ಗಳಿಸಿ ಭೂಮಿಗೆ ಮರಳಿದನು. ಈ ಅಪಾರ ಶಕ್ತಿ ಸಾಮರ್ಥ್ಯಗಳಿಂದ ಹನುಮಂತನು ತನ್ನ ಬಾಲ್ಯದಲ್ಲಿ ಅರಣ್ಯ ಪರ್ವತಗಳಲ್ಲಿ ಆಟವಾಡುತ್ತಾ ತಿಳಿಯದೆ ಅನೇಕ ಬಾರಿ ಋಷಿಮುನಿಗಳ ತಪಸ್ಸಿಗೆ ಭಂಗವನ್ನು ಉಂಟು ಮಾಡಿದನು. ಇದನ್ನು ಅರಿತು ಋಷಿಮುನಿಗಳೆಲ್ಲ ಒಟ್ಟಿಗೆ ಸೇರಿ ಹನುಮಂತನು ಸರಿಯಾದ ಸಮಯ ಬರುವವರೆಗೂ ತನ್ನ ಶಕ್ತಿ ಸಾಮರ್ಥ್ಯವನ್ನು ಮರೆತು ಹೋಗಲಿ ಎಂದು ಶಾಪವಿಟ್ಟರು. ಮತ್ತು ಮುಂದೆ ಒಬ್ಬ ಪುರುಷೋತ್ತಮನಿಂದ ನಿನಗೆ ನಿನ್ನ ಶಕ್ತಿಯ ಪರಿಚಯವಾಗುತ್ತದೆ ಎಂದು ಆಶೀರ್ವದಿಸಿದರು. ಆ ಮಹಾಪುರುಷೋತ್ತಮ ಬೇರೆ ಯಾರೂ ಅಲ್ಲ, ಅವರೇ ಶ್ರೀರಾಮರು. ಮುಂದೆ ಹೇಗೆ ಹನುಮಂತನು ಶ್ರೀರಾಮನ ದಯೆಯಿಂದ ತನ್ನ ಅಪಾರ ಶಕ್ತಿ ಸಾಮರ್ಥ್ಯವನ್ನು ಮರಳಿ ಪಡೆಯುತ್ತಾನೆ ಎಂದು ಮುಂದಿನ ಭಾಗದಲ್ಲಿ ನೋಡೋಣ ಗೆಳೆಯರೇ. ಈ ವಿಡಿಯೋದ ಮುಂದಿನ ಭಾಗ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ, ಮತ್ತು ಸಾಧ್ಯವಾದರೆ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ಧನ್ಯವಾದಗಳು.